ಈ ಸಭೆಯಲ್ಲಿ ಉಪಸ್ಥಿತರಿರತಕ್ಕಂಥ ಸದಸ್ಯರಾದ ಶ್ರೀಮತಿ ಸವಿತಮ್ಮರವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಹಾಗೆಯೇ ಈ ಸಭೆಯ ನೋಡಲ್ ಅಧಿಕಾರಿಗಳಾದಂಥ ಶ್ರೀ ಮಹಾದೇವಪ್ಪರವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಅಪ್ಪಣ್ಣಾಚಾರ್ಯ ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಶ್ರೀಮತಿ ಆಶಾ ಸದಸ್ಯರು ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಶ್ರೀಮತಿ ಗೀತಾರವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ಚಂದ್ರಪ್ಪ ಸದಸ್ಯರು ಅವರನ್ನು ಆರ್ಥಿಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ಮಲ್ಲಿಕಾರ್ಜುನ್ ರೆಡ್ಡಿ ಸದಸ್ಯರು ಅವರನ್ನು ಆರ್ಥಿಕವಾಗಿ ಸ್ವಾಗತಿಸುತ್ತೇನೆ.
ಚಾನ್ಸ್ ತಗೊಳ್ಳಿ. ಪಂಚಾಯತಿ ಗ್ರಾಮ ಸಭೆ ಪಶುಪಾಲನಾ ಇಲಾಖೆಯಿಂದ ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ MR Ravi ಅಂತ, ಸಹಾಯಕ ನಿರ್ದೇಶಕ, ಪಶು ಆಸ್ಪತ್ರೆ ಆನೇಕಲ್ ಆಡಳಿತ ವ್ಯಾಪ್ತಿ ಇರುತ್ತೆ. ಸಮಂದೂರು ಗ್ರಾಮ ಪಂಚಾಯಿತಿ
37/24. ಏನು ಡಾಕ್ಯುಮೆಂಟ್ಸ್ ಬೇಕಮ್ಮ? ಅದಷ್ಟೇನಾ? ಹ್ಞೂ, ಮತ್ತೆ ಮಾರ್ಕ್ಸ್ ಇದು ಕೊಟ್ಟಿಲ್ವಂತೆ, ವರ್ಗಾವಣೆ ಪತ್ರ. ಆಯಿತು, ಅಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ಕೊಡಿ, ಇಮಿಡಿಯೇಟಾಗಿ ಮಾಡ್ಕೊಡ್ತೀವಿ ಅಂತಂದರೆ ಇಲ್ಲ.
6% ಮೇಲೆ ಪಡ್ತಕ್ಕಂಥ ಸಹಾಯಧನವನ್ನು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಜನ ಮಕ್ಕಳಿಗೆ ನೀವು ಸಹಾಯಧನವನ್ನು ಕೊಟ್ಟಿದ್ರನ್ನೋ ಒಂದು ಪಟ್ಟಿ ಏನಾದರೂ ಇದೆ, ತಾವು ದಯಮಾಡಿ ಮನ್ನಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಅದು ತಾಲೂಕು ವೈಸ್ ಮಾಡ್ತಕ್ಕಂಥದ್ದು ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ವೈಸ್ ಸಿಗಲ್ಲ. ನಮ್ಮ ತಾಲೂಕಲ್ಲಿ ಎಷ್ಟಿದೆ ಅಂತ ಅಷ್ಟನ್ನು ಬೇಕಾದ್ರೆ ಹೇಳ್ಬೋದು. ನಮ್ಮ ಇದು ಯಾವುದು ಪೆಂಡಿಂಗ್ ಇಟ್ಕೊಳ್ಳೋದು, ಎಲ್ಲ ಆನ್ಲೈನೇ. ಅದು 7,000 ಬರ್ತದೆ, 7,000 ಬರ್ತದೆ. ಅದು DDP ಇದು BEO ಮುಖಾಂತರನೇ ಅದು ಕಳಿಸ್ಬಿಡ್ತೀವಿ. ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಡಾಟಾ ಕೂಡ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ತಗೊಂಡು ಹಾಗಾಗಿ ಅವರ ಕ್ಯಾಂಡಿಡೇಟ್ ಅಕೌಂಟ್ಗೆ ನಾವು ಹೋಗ್ತದೆ.
ರಸ್ತೆಗಳ ನಿರ್ಮಾಣ ಮಾಡ್ತೀವಿ ಅಂತ ತಾವು ಹೇಳಿದ್ರಿ, ಏನು SCP ಕೋಟ.
ಹೌದೌದು, ಹಾಂ,
ಇದುವರೆಗೂ ಎಷ್ಟು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಕಾಲೋನಿಗಳಲ್ಲಿ ರಸ್ತೆ ಮತ್ತೆ ಚರಂಡಿ ವ್ಯವಸ್ಥೆಗಳು ಆಗಿದ್ದಾವೆ, ಅದ್ರ ದಾಖಲೆಗಳು ಏನಿಲ್ವಾ?
ಅದು ದಾಖಲೆಗಳು ಗ್ರಾಮ ಪಂಚಾಯತಿನ ಸಿಗ್ತವೆ. ನಮ್ಮ ಇಲಾಖೆ ನಮ್ಮ ಈ ಮ್ಯಾನಿಟರ್ ಮಾಡ್ತದೆ,
ಇಲಾಖೆ ಮಾನಿಟರ್ ಮಾಡುತ್ತೆ.
ಸಿಗ್ತದೆ. ಅದು ತಾಲೂಕು ವೈಸ್ ಸಿಕ್ಕಿದಾಗ ನಿಮ್ಮ ಪಂಚಾಯತಿಗಳಲ್ಲಿ ಏನು ಮಾಡ್ತಾರೆ ಅದನ್ನೆಲ್ಲ ಕೊಡ್ತಾರೆ.
ಊರು ಒಳಗಡೆ ಕಾಲೋನಿ ಇದೆ, ಚರಂಡಿ ಇದೆ, ಆದ್ರೆ ಚರಂಡಿನ ನೀರೇ ಹೋಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮ ಇಲಾಖೆಗೆ 2 ಬಾರಿ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ, ಅದು ನನ್ನ ಸಂಘಟನೆಯ ಲೆಟರ್ಡ್ ಮುಖಾಂತರ. ದಯಮಾಡಿ ತಾವು ಅದ್ರ ಬಗ್ಗೆ ಗಮನ ತಗೊಂಡು ಇವತ್ತಾದರೂ ಕೂಡ ನೀವು ಸ್ಥಳ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೋಬೇಕು.
ಮತ್ತೆ ನಾನು ಸಮಂದೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತೇನು ಗೊತ್ತಾ, ಇದು ಗ್ರಾಮ ಪಂಚಾಯಿತಿ ಒಂದು ಕೇಂದ್ರ ಆಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀವು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಶೀಘ್ರವಾಗಿ ಈ ವ್ಯಾಪ್ತಿಯ ಜನಾಂಗ, ನಮ್ಮ ಜನಾಂಗ ಏನಿದೆ, ಏನಾದರೂ ಒಂದು ಸಭೆ ಸಮಾರಂಭಗಳು ಮಾಡಬೇಕಾದ್ರೆ ಒಂದು ಸಮುದಾಯ ಭವನ ಇಲ್ಲ. ಅದಕ್ಕಾಗಿ ಈ ಗ್ರಾಮ ಪಂಚಾಯಿತಿ ಹತ್ತಿರದಲ್ಲೇನೆ ನಮಗೆ ಜಾಗ ಗುರುತಿಸಿ ನಮಗೆ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ತೀರ್ಮಾನ ಮಾಡಿಕೊಡ್ಬೇಕು. ಈ ನಿರ್ಧಾರವನ್ನು ನೀವು ಈ ಗ್ರಾಮ ಸಭೆಯಲ್ಲಿ ತಗೊಬೇಕು. ಇಲ್ಲಿ ಒಂದು ಸುಸಜ್ಜಿತವಾದ ಅಂಬೇಡ್ಕರ್ ಭವನ ಆಗಬೇಕು. ಯಾಕಂದ್ರೆ ಈ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಳ್ಳಿಗಳು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಒಂದು ಸಣ್ಣ ಪುಟ್ಟ ಸಭೆಗಳು ಮಾಡಬೇಕಾದ್ರೆ ನಾವು ಆಗ್ತಾ ಇಲ್ಲ, ಒಂದು ಕಡೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಜಾಗ ಇಲ್ಲ. ಅದಕ್ಕಾಗಿ ನೀವು ಇಲ್ಲಿ ಅಂಬೇಡ್ಕರ್ ಭವನ ಜಾಗ ಗುರುತಿಸಿ ನೀವು ಸಂಬಂಧಪಟ್ಟ ಇಲಾಖೆಗೆ ಶಿಫಾರಸು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೇನೆ.
ನಿಮ್ಮ ಬಲಭಾಗಕ್ಕೆ ಆ ಕಡೆ ನೋಡಿ ಸರ್ ಒಂಚೂರು.
ಪಶು ಆಸ್ಪತ್ರೆ ಇತ್ತು, ಅದನ್ನು ಯಾವ ಕಾರಣಕ್ಕಾಗಿ ಬೇರೆ ಕಡೆ ಎತ್ತಿದ್ದೀರಿ ಮತ್ತೆ ಮುಚ್ಚಿದ್ದೀರಿ ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕಾಗಿದೆ.
ಹೌದು, ಖಂಡಿತ. ಈಗ ಯಾವ್ಯಾವ ಆಸ್ಪತ್ರೆ ವ್ಯಾಪ್ತಿನಲ್ಲಿ ಕಡಿಮೆ ರಾಸಿ ಇದೆ, ಇನ್ನೂ ಅನೇಕ karnataka ರಾಜ್ಯಾದ್ಯಂತ ಕೆಲವು ಕಡೆ ಅನೇಕ ಭಾಳಷ್ಟು ರಾಸುಗಳಿದೆ, ಅಲ್ಲಿ ಆಸ್ಪತ್ರೆ ಇಲ್ಲ. ಇಲ್ಲಿ ಕಡಿಮೆ ರಾಸಿ ಇರುವಂಥ ಕಡೆಗೆ ಆಸ್ಪತ್ರೆ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ನಮ್ಮ ತಾಲೂಕಲ್ಲಿ ಸಮಂದೂರು ಒಂದೇ ಅಲ್ಲ, ಸಮಂದೂರು, ಬಿದರಗುಪ್ಪೆ, ಹಂದೇನಹಳ್ಳಿ 3 ಸಂಸ್ಥೆನ ಸ್ಥಳಾಂತರ ಮಾಡಿರ್ತಾರೆ. ಆದರೂ ಈ ಇಲ್ಲಿರೋ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ವಾರದಲ್ಲಿ 3 ದಿನ ನಮ್ಮ ಸಂಚಾರಿ ವಾಹನ ಸಮಂದೂರು ಆಸ್ಪತ್ರೆ ಹತ್ರ ಬೆಳಗ್ಗೆ ಬಂದು ಅವ್ರು ಅವರೊಂದು ಅರ್ಧ ಗಂಟೆ ಕಾದಿದ್ದು ಅಲ್ಲಿ ಯಾವ್ದಾದ್ರು ಚಿಕಿತ್ಸೆಗಳು ಮಾಡುವಂಥದ್ದಿದ್ರೆ ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ. ಆಮೇಲೆ ಇದನ್ನು ಸರಿದೂಗ್ಸೋಕ್ಕೆ ಈಗ ತಾನೇ ನಾನು ಹೇಳಿದೆ 1962 ಈ ನಂಬರ್ ಕರೆ ಮಾಡಿದರೆ ಎನಿ ಟೈಮ್ ಅವರು ಹಗಲೊತ್ತಿನಲ್ಲಿ ಆಗಬೇಕದು, ಸಂಜೆ ರಾತ್ರಿ.